ಮತ್ತು ಮಾಜಿ ಅಧ್ಯಕ್ಷ ಪಾಟೀಲ್ ಅವರು ಹೇಳಿದರು. ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ವೀರಶೈವ ಲಿಂಗಾಯತರನ್ನು ಹಲವಾರು ಈ ವೀರಶೈವರಲ್ಲಿ ಪಂಗಡ ಇಲ್ಲ, ಆದರೆ ಲಿಂಗಾಯತರಲ್ಲಿ ಏನು ಈ ಲಿಂಗಾಯತ ಧರ್ಮ ಇದರಲ್ಲಿ 99 ಪಂಗಡಗಳಿದ್ದಾವೆ. 99 ಪಂಗಡಗಳಿದ್ದಾವೆ. ಅದರಲ್ಲಿ ನಾವು ಒಬ್ಬರು, ಮೊನ್ನೆ ಚನ್ನಗಿರಿ MLA ಹೇಳಿದ್ನಲ್ಲ ಬಸವರಾಜು ಅಂತ, ನಾವು ಸಾಧು ಇಷ್ಟು ಸಂಖ್ಯೆಯಲ್ಲಿದ್ದೀವಿ ಅಂತ, ಅವನು ಒಬ್ಬರು. ಹಿಂಗೆ ಹಲವಾರು ಜನ ಹೇಳಿದ್ದಾರೆ. ನಮ್ಮ ಸ್ನೇಹಿತರು ಕೇಳಿದರು, ಯಾರು ರಾಜಕಾರಣಿಗಳು ನಿಮ್ಮ ಲಿಂಗಾಯತರು ಇದರಲ್ಲಿ ಮಾತಾಡ್ತಾ ಇಲ್ಲ ಅಂತ. ಈ ಪ್ರಪ್ರಥಮವಾಗಿ ನಮ್ಮ MB ಪಾಟೀಲೇ ಹೇಳಿದ್ದಾರೆ, ಈ ಜನಗಣತಿ ಸಮಂಜಸವಾಗಿಲ್ಲ, ನಿಖರವಾಗಿಲ್ಲ, ಇದರಲ್ಲಿ ಲೋಪದೋಷ ಇದೆ, ನಾವು ಕ್ಯಾಬಿನೆಟಲ್ಲಿ ಮಾತಾಡಿ ಅಲ್ಲೇ ಸರಿ ಮಾಡ್ತಕ್ಕಂಥ ಕೆಲಸ ಮಾಡ್ತೀನಿ ಅಂತ MB Patil ಅವರು ಹೇಳಿರ್ತಕ್ಕಂಥ ತಾವೆಲ್ಲ ನೋಡಿ, ನಾವು ನೋಡಿದ್ದೀವಿ. ನಾವು ಪತ್ರಿಕೆಯಲ್ಲಿ ಮಾಧ್ಯಮದಲ್ಲಿ ನೋಡಿ ನಮಗೆ ಗೊತ್ತಾಗಿದೆ. ಇದು ಇನ್ನು ಕೆಲವರು ಹೇಳೋದೇನೋ, ಈ ವರದಿಯನ್ನು ಓದೋಕ್ಕೆ ಭಾಳ ಒಂದು ತಿಂಗಳು 2 ತಿಂಗಳು ಸಮಯ ಬೇಕು, ಒಂದು ವಾರ ಅಂತ ಕೆಲವರೆಲ್ಲ ಹೇಳ್ತಾರೆ. ಯಾರೂ ಸರಿಯಾಗಿ ವರದಿಯನ್ನು ಓದೋಕ್ಕಾಗಿದ್ದಿಲ್ಲ. ಆದರೆ ಎಲ್ಲ ಮಾಧ್ಯಮಗಳಲ್ಲಿ ಪತ್ರಿಕೆಯಲ್ಲಿ ಬಂದಿದ್ದರಿಂದ ಎಲ್ಲರಿಗೂ ಇವತ್ತು ಗೊತ್ತಾಗ್ತಾ ಇದೆ. ಇವತ್ತೇನು ತಮಗೆ ಗೊತ್ತಿದ್ದಂಗೆ ಈ ನಮ್ಮ ಸಮಾಜ ರಾಜ್ಯದ ಸುಮಾರು 11 ಜಿಲ್ಲೆಗಳಲ್ಲಿ ನಾವಿದ್ದೀವಿ. ಸುಮಾರು 9 ವಿಧಾನಸಭಾ ಕ್ಷೇತ್ರಗಳಲ್ಲಿ ನಾವು ಶಾಸಕರಾಗಿ ಬಂದಂಥದ್ದಿದೆ. ಒಂದೊಂದು ಸರಿ 5-6 ಜನ ಇದ್ದಾರೆ. ಈ ಸರಿ ಕಾರಣಾಂತರದಿಂದ ಕೇವಲ ಇಬ್ಬರೇ ಈ ಶಾಸಕರಾಗಿದ್ದಾರೆ. ಹಂಗೆ ಮತ್ತು ತುಮಕೂರಿನಿಂದ ಸತತವಾಗಿ ನಮ್ಮ ಸಮಾಜದವರೇ ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾಗಿ ಬರ್ತಕ್ಕಂಥದ್ದು. ಹಿಂದಿನಿಂದ ಮಲ್ಲಿಕಾರ್ಜುನಯ್ಯ, ಬಸವರಾಜು, ಹೀಗೆ. ಮತ್ತು ಈಗ ತುಮಕೂರಲ್ಲಿ ಶಾಸಕರಾಗಿದ್ದ ಹಿಂದೆ ಶಿವಣ್ಣ ಮಂತ್ರಿಗಳು ಆಗಿದ್ದರು. ಈಗ ಮತ್ತು ಜ್ಯೋತಿ ಗಣೇಶ್ ಅವರು ಶಾಸಕರಾಗಿದ್ದಾರೆ. ಅದೇ ತಿಪಟೂರಿನಲ್ಲಿ ಷಡಾಕ್ಷರಿ ಅವರು ಇದ್ದಾರೆ. ಹಿಂದೆ ಮಂಜುನಾಥ್ ಅವರು ಅಲ್ಲಿ ಗೆದ್ದು ಬಂದಿದ್ದರು. ಗುಬ್ಬಿಯಲ್ಲಿ ಶಿವನಂಜಪ್ಪ ಅಂತೇಳಿ ಹಲವಾರು ಬಾರಿ ಆ ಗುಬ್ಬಿಯಲ್ಲೂ ಗೆದ್ದಿದ್ರು. ಅವಾಗ ಇನ್ನೊಂದು ಕ್ಷೇತ್ರ ಇತ್ತು, ಬೆಳ್ಳಾವಿ, ಕಳ್ಳಂಬೆಳ್ಳ, ಬೆಳ್ಳಾವಿ ಅಲ್ಲೂ ಗೆದ್ದಂತ ಬರ್ತಾ ಇತ್ತು. ಮತ್ತು ಅರಸೀಕೆರೆಯಲ್ಲೂ ನಮ್ಮಲ್ಲಿ ಶಾಸಕರಿದ್ದರು, ಗಂಗಾಧರಪ್ಪ ಅಂತ ದಿವಂಗತರಾಗಿದ್ದಾರೆ. ಅರಸೀಕೆರೆಯಲ್ಲೂ, ಬೇಲೂರಲ್ಲೂ ಸಹ ನಮ್ಮ ಹಿಂದಿನ ಲಿಂಗೇಶ್ ಅಂತೇಳಿ ಹಿಂದಿನ ಅವಧಿಯಲ್ಲಿ ಶಾಸಕರಾಗಿದ್ದರು. ನಾವು ಆಮೇಲೆ ಚಿಕ್ಕನಾಯಕನಹಳ್ಳಿ ಮಾಧುಸ್ವಾಮಿಯವರು ತಮಗೆಲ್ಲ ಗೊತ್ತಿದೆ, ನಿರಂತರವಾಗಿ ಒಂದಲ್ಲ ಒಂದು ಸರಿ ಗೆದ್ದು ಬರ್ತಾ ಇದ್ದಾರೆ, ಮಂತ್ರಿ ಆಗಿದ್ದಾರೆ. ಹಾಗೆ ಆಮೇಲೆ ತರೀಕೆರೆಯಲ್ಲಿ ನಾನು ಶಾಸಕನಾಗಿದ್ದೆ. ನಾನು ಅಲ್ಲಿ ಇಂಡಿಪೆಂಡೆಂಟಾಗಿ ಗೆದ್ದು ಶಾಸಕನಾಗಿದ್ದೆ. ಹಾಗೆ ಹೊನ್ನಾಳಿಯಲ್ಲಿ ಗಂಗಣ್ಣ ಅಂತ MLA ಅವರಿದ್ದರು. ಹೊಸದುರ್ಗದಲ್ಲಿ ಬಸಪ್ಪ, ಜಿ ಬಸಪ್ಪ ಅಂತ ಫ್ರೀಡಮ್ ಫೈಟ್ರು, ಅವರು ಸತತವಾಗಿ 2-3 ಸರಿ ಹಿಂದೆ ಶಾಸಕರಾಗಿ ಬರ್ತಾಯಿದ್ರು. ಈಗ ಕಾರಣಾಂತರದಿಂದ ರಾಜಕೀಯ ಬದಲಾವಣೆಗಳಿಂದ ಸಂಖ್ಯೆ ನಮ್ಮದು ಈ ಶಾಸಕರ ಸಂಖ್ಯೆ ಕಮ್ಮಿ ಆಗಿರ್ಬೋದು, ಆದರೆ ಜನಸಂಖ್ಯೆ ಮಾತ್ರ ಯಾವತ್ತೂ ಕಮ್ಮಿ ಆಗಿಲ್ಲ, ಜಾಸ್ತಿನೇ ಇದೆ. ತಾವೆಲ್ಲ ನೋಡಿದ್ದೀರ, ಈಗಿನ ವರದಿ ಪ್ರಕಾರ ನಮ್ಮ ಜನಸಂಖ್ಯೆ ಕೇವಲ 1,48,000 ಚಿಲ್ಲರೆ ತೋರಿಸಿದ್ದಾರೆ. ಆದರೆ ನಮ್ಮ ಸಮೀಕ್ಷೆಗಳು, ನಮ್ಮ ಪಾಟೀಲ್ ಹೇಳ್ದಂಗೆ ನಮ್ಮ ಸಂಘದಿಂದ ಸಮೀಕ್ಷೆ ಮಾಡಿಸಿರ್ತಕ್ಕಂಥದ್ದನ್ನು ನೋಡಿದರೆ 20 ಲಕ್ಷಕ್ಕಿಂತ ಹೆಚ್ಚಿಗೆ ಜನಸಂಖ್ಯೆ ಇರ್ತಕ್ಕಂಥ.